ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮೇಕಪ್ ಇತ್ತು, ವೈಟ್ ಫೀಲ್ಡ್ಗೆ ಹೋಗಬೇಕಾಗಿತ್ತು. ನಾನು ದೀಪು ಆಲ್ ಸೆಟ್ ಹೋಗ್ತಾ ಇದ್ದೀವಿ. Let's go.
ನಿಮ್ಮಮ್ಮ ಎತ್ಕೊಂಬರ್ತಾಳೆ, ಎಲ್ಲ ನಾನೇ ಹೊತ್ಕೊಂಡು ಹೋಗ್ತೀನಿ.
ಬಂದು ಅವತ್ತಿನ ದಿನ ಇವರೊಬ್ಬರದೇ ಮೇಕ್ ಓವರ್ ಇತ್ತು. ಇವ್ರಿಗೆ ಮಾತ್ರ ಮಾಡಿ ಅದಾದಮೇಲೆ ನಾವು ಮನೆಗೆ ಹೊರಟ್ಬಿಟ್ವಿ. ಇಲ್ಲೇ ವೈಟ್ ಫೀಲ್ಡಲ್ಲಿ ಲೊಕೇಶನ್ ಇದ್ದಿದ್ದು. ಈ ರೀತಿ ಹತ್ರ ಇದ್ದರೆ ಓಕೆ, ದೂರ ಇದ್ರೂ ಓಕೆ, ನಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ವೆಯ್ಟ್ ಮಾಡಿಸಿದ್ರೆ ಸಿಕ್ಕಾಪಟ್ಟೆ ಸ್ಟ್ರೆಸ್ ಅನ್ಸ್ಬಿಡತ್ತೆ. ಇವರು ಆನ್ ಟೈಮ್ ನಾನು ಹೋಗೋದಕ್ಕೇ ಕಾಯ್ತಿದ್ರು ಅವರು. ಹೋಗಿ ಕ್ವಿಕ್ಕಾಗಿ ಮೇಕ್ ಓವರೆಲ್ಲ ಮುಗಿಸಿ ಆ್ಯಂಡ್ ಚೆನ್ನಾಗಿ ಬಂದಿತ್ತು. ನಂಗೆ ತುಂಬ ಇಷ್ಟ ಆಯಿತು, ಅವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ನಿಮಗೇನಾದರೂ ಮೇಕಪ್ ಎನ್ಕ್ವೈರೀಸ್ ಇದ್ದರೂ, ಬ್ರೈಡಲ್ ಮೇಕಪ್ ಆಗಿರಲಿ, ಸೆಮಿ ಬ್ರೈಡಲ್, ಎನಿಥಿಂಗ್ ನಿಮಗೇನು ಅವಶ್ಯಕತೆ ಇದೆಯೋ ಅದಕ್ಕೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು.
ಬಂದು ಐಸ್ ಕ್ರೀಮ್ಸ್ ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ Shuki ಅಂತೂ ಫುಲ್ಲು ಡಿಮ್ಯಾಂಡ್, ಫುಲ್ ಜಗಳ ಅಂದರೆ ಜಗಳ, ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ. ನಾವು ಈ ಅವತಾರದಲ್ಲಿ ಐಸ್ ಕ್ರೀಮ್ ತೊಗೊಂಡು.
ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೂ ಮುಂಚೆ ಇವತ್ತಿನ ಈ ವಿಡಿಯೋದಲ್ಲಿ ಹುಡುಗಿಯರಿಗೆ ತುಂಬ ಇಷ್ಟ ಆಗುವಂಥ ಲಿಪ್ಸ್ಟಿಕ್ಸ್ ಬಗ್ಗೆ ಹೇಳೋಣ ಅಂತೇಳಿ, Staze ಅವರ 9 to 9 Creme De La Matte lip shades ಬಗ್ಗೆ ಹೇಳೋಣ ಅಂತೇಳಿ. ಇದು ಬಂದು ಸ್ಪೆಷಲಿ ಪ್ಯಾಕೇಜಿಂಗ್ ಏನು ಕಲರ್ ಇರುತ್ತೋ ಒಳಗಡೆ ನಮಗೆ ಲಿಪ್ಸ್ಟಿಕ್ಕು ಕೂಡ ಅದೇ ಕಲರ್ ಇರುತ್ತೆ. ಅದು ಒಂಥರ ಪ್ರಿಟಿ ಆ್ಯಂಡ್ ಚೆನ್ನಾಗಿದೆ ಅಂತ ನಂಗೆ ಅನ್ನಿಸ್ತು. ನಮ್ಮ ಎಲ್ಲ ಥರದ ಇಂಡಿಯನ್ ಸ್ಕಿನ್ ಟೋನ್ಗೆ ಪರ್ಫೆಕ್ಟಾಗಿ ಸೂಟ್ ಆಗುವಂಥ ಶೇಡ್ಸ್ ಇದರಲ್ಲಿದೆ. ಆಲ್ಮೋಸ್ಟ್ ನಮಗೆ 8 ಶೇಡ್ಗಳು ಬರುತ್ತೆ. ಒಂದಕ್ಕಿಂತ ಇನ್ನೊಂದು ಸಖತ್ತಾಗಿದೆ ಆ್ಯಂಡ್ ಸೂಪರ್ ಬಟ್ರಿ ಸಾಫ್ಟಾಗಿ ಬ್ಲೆಂಡ್ ಆಗುತ್ತೆ ಲಿಪ್ಸ್ ಮೇಲೆ, ಸಖತ್ತಾಗಿದೆ. ಮುಖ್ಯವಾಗಿ ನಮಗೆ ಬೇಕಾಗಿರೋದು ಲಾಂಗ್ ಸ್ಟೇ ಇರಬೇಕು ಅಲ್ವಾ? ಲಿಪ್ಸ್ಟಿಕ್ ಅಂತ ಹಾಕೊಂಡ್ಮೇಲೆ ಲಾಂಗ್ ಸ್ಟೇ ಇದ್ರೇ ಚೆನ್ನಾಗಿ ಅನ್ಸೋದು. ಇದು ಆಲ್ಮೋಸ್ಟ್ ನಮಗೆ 8 ಅವರ್ಸ್ ಲಾಂಗ್ ಸ್ಟೇ ಇರುತ್ತೆ. ಸೂಪರ್ ಅಫೋರ್ಡಬಲ್ ಅಂತ ಹೇಳ್ಬೋದು. ಲಿಪ್ಸ್ಟಿಕ್ ಸ್ಮೂತಾಗಿದ್ದು ನಮ್ಮ ಲಿಪ್ಪಲ್ಲಿ ಪೀಲಿಂಗ್ ಆಗ್ತಿದ್ರೆ ಏನು ಪ್ರಯೋಜನ? ಬಟ್ ಈ ಲಿಪ್ಸ್ಟಿಕ್ಕಲ್ಲಿ ವಿಟಮಿನ್ ಇ ಇರೋದ್ರಿಂದ ನಮ್ಮ ಲಿಪ್ಪನ್ನು ತುಂಬಾ ಮಾಯ್ಶ್ಚರ್ಡ್ ಆಗಿ ಇಟ್ಕೊಳ್ಳೋಕ್ಕೆ, ನರಿಶ್ಡ್ ಆಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಸೂಪರ್ ಸಾಫ್ಟಾಗಿರುತ್ತೆ ನಮ್ಮ ಲಿಪ್ಸು. ಆ್ಯಂಡ್ ನನಗೆ ಯಾವ ಶೇಡ್ಸ್ ತುಂಬ ಪರ್ಸ್ನಲಿ ನನ್ನ ಸ್ಕಿನ್ ಟೋನ್ಗೆ ಯಾವ್ದು ನನಗೆ ಇಷ್ಟ ಆಯಿತು ಅನ್ನೋದನ್ನು ಕೂಡ ತೋರಿಸ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಖಂಡಿತ ಒಂದು ಸತಿ ಟ್ರೈ ಮಾಡಲೇಬೇಕು ನೀವು ಈ ಲಿಪ್ಸ್ಟಿಕ್ಸ್ನ. ನಾನಿಲ್ಲಿ 02 ಶೇಡನ್ನು ಬಳಸ್ತಾ ಇದ್ದೀನಿ. ನನಗೆ ಪರ್ಸ್ನಲಿ ಈ ರೀತಿ ಲೈಟ್ ಕಲರ್ಸ್ ತುಂಬ ಇಷ್ಟ ಆಗುತ್ತೆ ರೆಡಿ ಆಗಿದಾಗ. ಅಟ್ the same time ನನಗೆ ಡಾರ್ಕ್ ಕಲರ್ಸು ಕೂಡ ತುಂಬ ಇಷ್ಟ ಆಗುತ್ತೆ. ಇದು ನನಗೆ 07 ಪರ್ಸ್ನಲಿ ನನಗೆ ಫೇವ್ರೆಟ್ ಆಯಿತು. ಈ ಲಿಪ್ಸ್ಟಿಕ್ಸ್ ರೇಂಜಲ್ಲಿ ತುಂಬ ಇಷ್ಟ ಆಯಿತು. ಇನ್ ಕೇಸ್ ನೀವು ಕೂಡ ಒಂದು ಅಫೋರ್ಡಬಲ್ ರೇಂಜಲ್ಲಿ ಸಖತ್ತಾಗಿರುವಂಥ ಲಿಪ್ಸ್ಟಿಕ್ಕನ್ನು ಹುಡುಕ್ತಿದ್ರೆ ಖಂಡಿತ Staze ಅವ್ರದ್ದು ವೆಬ್ಸೈಟಲ್ಲಿ ನೀವು ನನ್ನ ಕೂಪನ್ ಕೋಡ್ GANAVI2025ನ್ನು ಬಳಸಿದ್ರೆ ನಿಮಗೆ ಇನ್ಸ್ಟೆಂಟಾಗಿ 15% ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಅದು ಅಲ್ಲದೆ Amazon, Nykaa, Purplle ಕೂಡ ಅವೈಲೇಬಲ್ ಇರುತ್ತೆ. ಒಂದ್ಸತಿ ಚೆಕ್ ಮಾಡಿ. ಯಾವುದಕ್ಕೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ಸನ್ನು ಕೊಟ್ಟಿರ್ತೀನಿ, ಸಖತ್ತಾಗಿದ್ದಾವೆ, ಚೆಕ್ ಮಾಡಿ.
ಶಾರ್ವರಿ, ಏನಿದು ಹೇರ್ ಸ್ಟೈಲ್?
ಕಟಿಂಗ್ ಮಾಡ್ಸಲ್ಲ.
What? ಇಂಗ್ಲೀಷಾಗ ಮಾತಾಡಮ್ಮ.
English. No. No, no, no.
ಏನ್ ಬರೀ No no ಅನ್ನೋದು
Yes.
No.
ನೀನು? What's your name?
Chicken Calvary.
ಚಿಕ್ಕು ಏನ?
Chuki Calvary.
What is your father name?
Akka.
ಆ ಏ ಮನೆ ಸ್ಕೂಲ್ಗೆ ಹೋದ್ರೆ ಏನ್ ಹೇಳ್ಬೇಕು ಹೇಳು.
Akka.
What is your father name?
ಹೇಳು ಚಿಲ್ಟಿ, ಆಟ ಆಡ್ಬೇಡ.
Akka.
Hemanth Kumar M.
Arun Kumar.
M.
ಎಂತ ಕಳ್ಳಪ್ಪ ನೋಡು.
M.
What's your mother name?
Ganavi.
What is your school name?
Chaitanya.
Which class are you studying?
Ek.
Nursery.
Nursery.
Okay, and one more question. Potty ಅಂದ್ರೆ ಹೆಂಗೆ ಕೇಳ್ತೀಯಾ?
Potty.
ಪಾಟಿ ಬಂದ್ರೆ ಹೆಂಗ್ ಕೇಳ್ತೀಯಾ?
A potty.
Ma'am.
ಇದು potty ma'am.
ಹಾಂ, ವಾಶ್ರೂಮ್ ಬಂದ್ರೆ <laughs> Washroom ma'am.
Ucha ma'am. Ucha ma'am.
No, Washroom ಅನ್ಬೇಕು.
Potty ma'am. Ucha ma'am. Ucha potty potty ucha.
ಇವಾಗ ಅದೆಲ್ಲನ ಇರ್ಲಿ, ನಿನ್ ಜಡೆ ಕತೆಗೆ ಏನಿದು? ಏನಿದ್ ಜುಟ್ಟುಗಳು? ಉಪೇಂದ್ರ ಜುಟ್ಟು.
ನೀನು ಸಾಕು.
ಏನ್ಮ?
ನೀನು ಸಾಕು. ತದ.
ಏನ ತದ చేస్తా ఉండవు?
ತದ. ಚಿಂಡಿ.
ఏం చేస్తా ఉండవు?
ಇನ್ನು ಬೇಕ ಇನ್ನು ಚೇ.
ఏం చేస్తా ఉండవు? ఏ మీ అప్ప పేరేమి? శార్వరి, మీ అప్ప పేరేమి?
ನೋ.
ಬಂದು 2:30 ಆಯಿತು ಕರೆಕ್ಟಾಗಿ. ಇವಾಗ ಮೇಕಪ್ಗೆಲ್ಲ ಸೆಟ್ ಆಗಿದೆ, ಹೋಗಬೇಕು. ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ನಾವು ಹೋಗೋಷ್ಟರಲ್ಲಿ. ಹೇಮಂತ್ ಅವರು ಆಲ್ರೆಡಿ ಬಂದು ಕಾಯ್ತಾ ಇದ್ದಾರೆ. It's already time up, ಹೊರಡಬೇಕು.
ಇದು ಬಂದು ಆ್ಯಕ್ಚುಲ್ ಗೃಹ ಪ್ರವೇಶಕ್ಕೆ ಈ ಮೇಕ್ ಓವರ್ ಮಾಡಿರೋದು ನೆಕ್ಸ್ಟ್ ಡೇ, ಓಕೆನಾ? ಅದು ಬಂದು ರಾತ್ರಿಗೆ ಮಾಡಿದಂಥದ್ದು. ಇದು ಆ್ಯಕ್ಚುಲಿ ಏನು ಅಂತಂದರೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಮ ಎಲ್ಲ ಮಾಡಿ ಆಮೇಲೆ ನಾವು ಔಟ್ಫಿಟ್ಟನ್ನು ಚೇಂಜ್ ಮಾಡಿಕೊಂಡ್ರು ಅವರು. ಸೀರೆ ಅದೂ ಸೀರೆನೇ ಇತ್ತು, ಇದು ಸೀರೆನೇ. ಬಟ್ ಸೀರೆ ಚೇಂಜ್ ಮಾಡಿ ಆ್ಯಂಡ್ ಸ್ವಲ್ಪ ಟಚಪ್ ಮಾಡಿ ಆ್ಯಂಡ್ ಆದರೂ ಕೂಡ ಮೇಕಪ್ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಫ್ಲಾಲೆಸ್ಸಾಗಿ ಕೂತ್ಕೊಂಡಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬಂತು. ನಿಮಗೆ ಏನೇ ಕ್ವೆರಿ ಇದ್ದರೂ ಕೂಡ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಬಹುದು.
ಸೊ ಇವಾಗ ಶಾಪಿಂಗಿಗೆ ಬಂದಿದ್ದೀವಿ. ಚಿಲ್ಟೆ ಮಿಲ್ಟೆ ಏನಕ್ಕೆ ಬಂದಿರೋದು?
ಚಿಂಟ ಬುಟ್ಟಿ.
ಅಲ್ಲೋಡ ಅಲ್ಲೋಡ ಅಲ್ಲೋಡ,
ಏನಕ್ಕೆ ಬಂದಿರೋದು?
ಏನಕ್ಕೆ ಬಂದಿರೋದು ಅಂತ ಹೇಳ್ತೀನಿ.
ಹಾ,
ಅಕ್ಕಲಪ್ಪ.
ಆಟಾಡಕ?
ಶೂ ತಗೊಂಡು.
ಬಾ ಬಾ ಬಾ, ಜಂಪ್. ಇವ್ಳಿಗೆ ನೋಡೋಣ, ಬಡ್ಜೆಟಲ್ಲಿದ್ರೆ ತಗೊಳ್ಳೋಣ. ಅದಿಟ್ಟಾಗೋಯ್ತಾ? ಸುಮ್ಮನೆ ಇರ್ಬೇಕು ಇವಾಗ. ಚಿನ್ನಿ ಚೆನ್ನಾಯ್ತಾ ಮೊನ್ನೆ ಮಜಾ? ಬೇರೆ ಕಲರಾ? ಹಾಂ, ವಾವ್, ತೋರ್ಸು ಸೈಡು. ಆತೈತೆ ಹೇಳಿ.
ಡನ್. ಹಂಗೋ ಹಿಂಗೋ ಚಪ್ಪಲಿಗಳ ಮೇಲೆ ಚಪ್ಪಲಿಗಳು ತಕೊಂಡೆ. ಸೊ ಇವಾಗ Shuki ಗೆ ಏನಾದರೂ ಸ್ವಲ್ಪ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. Let's see. ಈ ಥರ ಬಾಚಣಿಗೆ ಚೆನ್ನಾಗಿರುತ್ತೆ, ವೇಸ್ಟ್ ಮಾಡ್ತಾಳಲ್ಲ ಸುಮ್ಮನೆ. ಏನಮ್ಮ
ಏನ್ ಮಾಡೋದು?
ಅದೇನೋ ಗೊತ್ತಿಲ್ಲ. ಯಾವ್ದು ಬೇಕು ನಿಂಗೆ? ಗೇಮ್ಸ್ ಆಡ್ತೀಯಾ? ಅದು ಒತ್ತಬೇಕು ಹಿಂಗೆ. ಇನ್ಯಾವ್ದು ಬೇಕು? ಕಲರಿಂಗ್ ಬೇಕಾ? ಇದು ಕಲರಿಂಗ್. ಯಾವ್ದು ಕಲರ್ ಮಾಡ್ತೀಯಾ? ಹ್ಞೂ ಮಾಡು. ಹ್ಞೂ
ಮಾಡಿದ್ದೀನಿ, ಇದು ಮಾಡಕ್ಕೆ.
ಬಾ, ನಾನು ಓದ್ತಾ ಇದ್ದೀನಿ. ಕಳ್ದೋದ್ರೆ ಕಳ್ದೋತಿ ಅಷ್ಟೇ ನೀನು. ಎಲ್ಲ ಈ ಥರ ವಾಚ್ ಕೆಳಗಡೆ ಕೊಡ್ತಾರಲ್ಲ. ಸೊ ಗೈಸ್, ಹಂಗೋ ಹಿಂಗೋ 5,000 ರೂಪಾಯಿನ ಖಾಲಿ ಮಾಡಿದ್ರಿ. ವಾಚ್ ತೊಗೊಂಬಿಟ್ಟೆ, ಬೆಸ್ಟ್ ಐಡಿಯಾ. ಈ ಬಟ್ಟೆಗಳು ಏನು ನಮ್ಮ ವೈಬಿಗೆ ಸೂಟ್ ಆಗೋ ಥರ ಏನೂ ಇಲ್ಲ.
ಬನ್ನಿ ಇಲ್ಲ, ಬನ್ನಿ ಈಗ ಹೋಗ್ಬೇಕು.
ಎಲ್ಲಿಗೆ ಹೋಗ್ತಾ ಇದೆಯಾ?
ಪಟ್ಟಲ್ಕ್ ಹೋಗ್ಬೇಕು. ಬನ್ನಿ ಬನ್ನಿ, ಆಟ ನೋಡ್ತೀನಿ.
ಇವಳದೇ ಅಂಗಡಿ ಆಗ್ಬಿಟ್ಟೈತೆ.
ಬನ್ನಿ,
ಸಾಕು ಸಾಕಿನ್ನ, ಬರಬೇಕು ಬರಬೇಕು.
ಫಸ್ಟು ಇಲ್ಲಿ
ಇದೇ ಸರಿ ಹೋಯ್ತು ನಂಗೆ ಬಂದವಾಗ್ಲಿಂದ ಇವಳಿಂದ ಓಡಾಡೋದು ಓಡಾಡೋದು ಅದಕ್ಕೆ ನಾನು ಹೇಳೋದು.
ಅವಳನ್ನ ಕರ್ಕೊಂಡೇ ಬರ್ಬೇಡ ಇನ್ನು.
ನಡಿ,
ನಡಿ, ಹೋಗಿ ಹೋಗಿ.
ಹೆಂಗೆ ಹೋಗ್ಬೇಕು? ಇದೇ ಸರಿ ಹೋಯ್ತು ಲಿಟ್ರಲಿ.
ಏನ್ ಬೇಕು? ಕೊಡ್ತೀನಿ ನಡಿ.
ಏನ್ ಬೇಕಂತೆ?
ಜೂಚು.
ಮೇಲೆ ಹೋಗ್ಬೇಕು.
ಹೋಗೋಣ ಇರು.
ಸುಮ್ಮನೆ ಇರಬೇಕು.
ನೋಡ್ಸ ನೋಡ್ಸ
Shuki ಗೊಂದು ವಾಚು ನೋಲ್ಚು ಚೆನ್ನಾಯ್ತಾ? ತೆಗಿಯಂಗಿಲ್ಲ ತೆಗಿಯಂಗಿಲ್ಲ,
ನೋಡ್ಸ
ನೋಳ್ತೀನಿ ನೋಳ್ತೀನಿ ಅಂತಾನೆ ನಾನು ತಗೊಂಡೆ.
ಏ ಚಿನ್ನಿ, ಇವಾಗ ಹೋಗ್ಬಾರ್ದೆ, ಮನೆಗೆ ಹಾಕೋದದು.
ನೋಡ್ತೀನಿಲ್ಲ.
ನೋಡ್ತೀನಿ.
ತೋರಿಸಿ.
ಹಂಗ ಇಲ್ಲಿ.
ಆಗಪ್ಪ ನೋಡಿ ತೋರಿಸ್ಬಿಟ್ಲು ಬುದ್ಧಿಗಳು.
ಮನೆ ಬಿತ್ತೀನಿ, ನನ್ನ ಮನೆಗೆ ಬಿತ್ತೀನಿ ಪಾಪ.
ಸರ್ ಹೋಲ್ ಮಾಡಲ್ಲ ಇದು.
ಏ ಲೂಸಾಗಿ ಹಾಕು.
ಇದು
ಹ್ಞೂ ಸಾಕು, ಹಿಂದೆ ಹಿಡ್ಕೊ, ನಾನು ಹಾಕ್ತೀನಿ.
ಏಯ್
ಏಯ್
ನಮ್ಮಮ್ಮ ಹಾಕ್ಬೇಕು.
ಏ ಸುಮ್ಮನೆ
ಹಾಕ್ತಾರೆ ಇರ್ಮನೆ ಪಾಪ. ತೋರ್ಸ್ ಮನೆ, ಓಪನ್ ಮಾಡು ವಾಚು. ಹೆಂಗೆ ತಿಮ್ಮಕ್ಕ, ಹಿಂಗೆ ಮುಂದೆ ಇಲ್ಲಿ.
ಇಲ್ಲಿ
ಟೈಮ್ ಎಷ್ಟಾಯ್ತು ನೋಡಿ.
ಎಷ್ಟಾಯ್ತು ಟೈಮು? ಎಷ್ಟು ಗಂಟೆ?
ಎಲ್ಗಂದೆ.
ಕೊಡಮ್ಮ, ಇದ್ರೊಳಗಡೆ ಇಟ್ಬಿಡು ಬಂಗಾರಿ. ಅದು ಕೈಯಾಗ ಹೆಂಗ್ ಹಿಡ್ಕೊಂತೀಯ?
ಇದ್ರೊಳಗೆ ಇಕ್ಬಿಡು, ಇದ್ರೊಳಗೆ ಇಕ್ಬಿಡು, ನಮ್ ಕುರುಬರೊಳಗೆ ಇಕ್ಬಿಡು.
ಅಮ್ಮ ಫೋನ್ ಬಿದ್ದತ್ತೆ.
ಬೀಳ ಮಾತಾಡಿ ಬೀಳ ಮಾತಾಡಿ. ಏನಕ್ಕೆ ಬಂದಿರೋದು ನಾವಿಲ್ಲಿ? 8 size, 8 size, black black.
Black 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 shoe black. ಎಲ್ಲಾದ್ರಾಗೂ ಗೆದ್ಕೊಂಬರ್ಬೇಕು, ಓಕೆನಾ?
ಇಲ್ಲ ಮಕ ತೋರ್ಸಕ್ಕೆ ತೋರಿಸಿ.
ನಾನೇನು
ಯಾವ್ಯಾವ ಥರ ಆಪ್ಷನ್ ಇದೆ?
ಹಾಂ
ಸ್ವಲ್ಪ ಲೂಸೇ ಇರಲಿ. 8 ಅಲ್ವಾ?
ಹಾಂ ಆಯ್ತು ಆಯ್ತು ಇರಲಿ.
8 ಅಲ್ವಾ? ಇದೇ ಚೆನ್ನಾಗೈತಲ್ಲರ.
ನೋಡಿ
ನಡಿ ಮನೆ
ಇಲ್ಲಿ ನೋಡಿ,
ನಡ್ದು ತೋರಿಸಿ.
ಕಮ್ ಓಡು.
ಬಾ ಬಾ ಸಾಕು ಬಾ. ಹ್ಞೂ ತಕೋ.
ಕರೆಕ್ಟಾಗೈತಾ? ತಗೊಂಡ್ಲಾ?
Shuki ಬ್ಯಾಗು ತೊಗೊಂಡು ಇಟ್ಕೊಂಬಿಡೋಣ ಅಂತ ಹೇಳಿ ಬಂದ್ವಿ. ನೋಡೋಣ ಯಾವ್ದು ಚೂಸ್ ಮಾಡ್ತಾರೋ ಗೊತ್ತಿಲ್ಲ ಅವರಪ್ಪ.
ಇಲ್ಲೇ ಇಲ್ಲಿ ಶೂ ಇಲ್ಲೇ.
ಆ ಹಾಕೋದು ಎಲ್ಲ ತಿರ್ಗಿಂದ ನೀ ಸಾಕು ಇಸ್ಕೊ.
ಹ್ಞೂ.
Hey guys, welcome back. ಇನ್ನು ಬ್ಯಾಕ್ ಟು ನಾರ್ಮಲ್ ಔಟ್ಫಿಟ್ ಎಲ್ಲ ಚೇಂಜ್ ಮಾಡಿಕೊಂಡು ಕ್ವಿಕ್ಕಾಗಿ ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ನಿಮಗೆ ತೋರಿಸ್ಬಿಟ್ರೆ ನಂಗೆ ಒಂಥರ ಸಮಾಧಾನ. ಆಲ್ರೆಡಿ 6:30 ಆಗ್ತಾ ಬಂತು, ಅಡುಗೆ ಮಾಡಬೇಕು ನಾನು, ಟೈಮ್ ಆಯಿತು. ಮೊದಲಿಗೆ ಬಂದು ಲೈಫ್ ಸ್ಟೈಲಲ್ಲಿ ರೀಸೆಂಟಾಗಿ ಏನಾಗಿತ್ತು ಅಂತಂದರೆ ಒಂದು ಇನ್ಸಿಡೆಂಟ್ ಆಗಿತ್ತು ನನಗೆ. ನನ್ನ ಫೋನ್ ಬಂದು ಬ್ಯಾಟ್ರಿ ಊದ್ಕೊಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ತಿಂಗಳಾಯಿತು ಅನ್ಕೋತೀನಿ, ನಾನು ವ್ಲಾಗ್ ಮಾಡ್ತಿರ್ಲಿಲ್ಲ ಅವಾಗ.
ವ್ಲಾಗ್ ಸಾರಿ ಫೋನು ಬ್ಯಾಟ್ರಿ ಊದ್ಕೊಬಿಟ್ಟಿತ್ತು. ಅವತ್ತು ನಾವು ಇಲ್ಲಿ ನೆಕ್ಸಸ್ ಶಾಂತಿನಿಕೇತನ್ ಮಾಲಿಗೆ ಹೋಗಿ ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಆಲ್ಮೋಸ್ಟ್ 10,000 ಚಾರ್ಜ್ ಮಾಡಿದ್ರು. ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಮಾಡಿ ಎಲ್ಲ ಮಾಡಿ ಕೊಟ್ಟರು. ಆವತ್ತು ನಾನು ಸೈಲೆಂಟಾಗಿ ಬರದೆ ಅಲ್ಲಿ ಒಂದು ಲೈಫ್ ಸ್ಟೈಲ್ದು ಒಂದು ಸೇಲ್ ಥರ ಹಾಕಿದರು, ಟ್ರಾಲಿ ಮತ್ತು ಬ್ಯಾಗ್ಸ್ ಎಲ್ಲನೂ ಕೂಡ. ಸರಿ, ಮೇಕಪ್ಗೆ ಒಂದೇ ಬ್ಯಾಗು ಎಲ್ಲನೂ ಒಂದರಲ್ಲೇ ಡಂಪ್ ಮಾಡ್ಕೋಬೋದು, ಈ ರೀತಿ ಎರಡೆರಡು ಬೇಡ ಅಂತಂದ್ಬಿಟ್ಟು ಒಂದು ಬ್ಯಾಗನ್ನು ತೊಗೊಂಡು ಬಂದೆ, I mean ಟ್ರಾಲಿನ ತೊಗೊಂಡು ಬಂದೆ ಮನೆಗೆ. ನಮ್ಮ ಮಮ್ಮಿ ಎಲ್ಲರೂ ಸೇರಿಕೊಂಡು ಏನಿದು ಡ್ರಮ್ ತೊಗೊಂಬಂದಿದ್ಯಾ ಹಾಗೆ. ನಾನು ಏನು ಹಿಂಗೆ ನೋಡ್ತಾ ಇದ್ದೀನಿ ಅಂದರೆ ಅಲ್ಲಿ ಸನ್ಸೆಟ್ ಆಗ್ತದೆ, ಸೋ ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಒಂದು
ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂದರೆ ನಾನು ಅದನ್ನೇ ನೋಡ್ಕೊಂಡು ಕೂತ್ಕೊಂಡಿದ್ದೀನಿ.
My most most favourite scene ಇದು ಅಂತ ಹೇಳ್ಬೋದು. ಎನಿವೇಸ್, ನಾನು ಅವತ್ತು ಟ್ರಾಲಿಗಳನ್ನ ನೋಡಿ ಒಂದು 5,000 ರೂಪಾಯಿ ಕೊಟ್ಬಿಟ್ಟು ಒಂದು ಅಮೇರಿಕನ್ ಟೂರಿಸ್ಟ್ ಟ್ರಾಲಿ ತೊಗೊಂಡು ಬಂದೆ ಬಿಟ್ಟೆ. ಮನೇಲಿ ಬಂದರೆ ನಮ್ಮ ಮಮ್ಮಿ ಎಲ್ಲರೂ ಬೈಯೋಕ್ಕೆ ಶುರು ಮಾಡಿದ್ರು, ನಿಂಗೆ ಏನಾದರೂ ಬುದ್ಧಿ ಆಯಿತಾ 5,000 ರೂಪಾಯಿ ಕೊಟ್ಬಿಟ್ಟು. ನಾನು ಏನು ಬ್ರ್ಯಾಂಡ್ ತಾನೇ ಪರವಾಗಿಲ್ಲ ಬಿಡು ಅಂತ ಅಂದ್ಬಿಟ್ಟು ತೊಗೊಂಬಂದ್ಬಿಟ್ರೆ, ಆಮೇಲೆ ನೆಕ್ಸ್ಟ್ ಡೇ ಹೋಗಿ ಅದನ್ನು ರಿಟರ್ನ್ ಮಾಡಿ ಅವರು ಒಂದು ಕೂಪನ್ ಕೊಟ್ಟರು, ನಾವು ಕ್ಯಾಶ್ ರಿಟರ್ನ್ ಮಾಡಲ್ಲ, ಕೂಪನ್ ಕೊಡ್ತೀವಿ, 5,200 ರುಪೀಸ್ಗೆ ನೀವು ಮತ್ತೆ ಏನಾದರೂ ಬೇರೆ ಏನಾದರೂ ಶಾಪಿಂಗ್ ಮಾಡ್ಬೋದು ಅಂತ ಹೇಳಿದ್ರು. ಲಿಟ್ರಲಿ ಗೈಸ್, ಎಷ್ಟು ಪ್ರೈಸಿ ಅಂದರೆ ಅಲ್ಲಿ ನಾವು ಹಾಕೊಳ್ಳೋ ಥರ ಏನೂ ಇಲ್ಲ. ಅಲ್ಲಿ ಸುಮ್ಮನೆ ಜಸ್ಟ್ ಒಂದು ರಬ್ಬರ್ ಬ್ಯಾಂಡ್ಸ್ಗೆ 200 300 ರುಪೀಸ್ ಇಟ್ಟಿದ್ದಾರೆ. ನನಗೆ ವರ್ದಿನೇ ಅನಿಸ್ಲಿಲ್ಲ, ಬಟ್ ದುಡ್ಡಿರೋರ್ಗೇನು ಅನಿಸಲ್ಲ. ನನಗೆ ಅಷ್ಟೆಲ್ಲ ಅನ್ವಾಂಟೆಡ್ ಯೂಸ್ ಆ್ಯಂಡ್ ಥ್ರೋಗೆಲ್ಲ ಅಷ್ಟೆಲ್ಲ ಖರ್ಚು ಮಾಡಬೇಕು ಅಂತ ಅನಿಸಿಲ್ಲ. ಸರಿ, ಫೈನಲಿ ಏನು ಮಾಡೋಣ, ನಾನು ಏನು ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ವಾಚ್ ತೊಗೊಂಬಿಡೋಣ. ನಾನು ವಾಚ್ ಒಂದು ತೊಗೊಬೇಕು ಅಂತಿದ್ದೆ. ನಾನೊಂದು ವಾಚು, ಆಮೇಲೆ Shukiಗೆ ಒಂದು ವಾಚು, ಆಮೇಲೆ ಹೇಮಂತ್ ಅವರು ಒಂದು ಫುಟ್ವೇರ್ ತೊಗೊಂಡ್ರು. ಆ ಥರ ಫುಟ್ವೇರ್ ತುಂಬ ದಿವಸದಿಂದ ತೊಗೋಬೇಕು ಅಂತಿದ್ರು. ಸರಿ ತೊಗೊಂಬಿಡು, ಸುಮ್ಮನೆ ಬಟ್ಟೆಗಳೆಲ್ಲ ಬೇಡ, ನಮ್ಗೆ ಎಲ್ಲಿ ಬೇಕೋ ತೊಗೊಳ್ಳೋಣ ಅಂದ್ಬಿಟ್ಟು ಫಾಸ್ಟ್ ಟ್ರ್ಯಾಕಲ್ಲಿ ತೊಗೊಂಡು, ಟೈಟನಲ್ಲಿ ನೋಡಿದೆ ಸ್ವಲ್ಪ ನಾನು ಮದುವೆ ಟೈಮಲ್ಲಿ ತೊಗೊಂಡಿದ್ದೆ 6,500 ಸಮಥಿಂಗ್ ಏನೋ ಕೊಟ್ಟು. ಬಟ್ ಆವಾಗ ಅದು ಚೆನ್ನಾಗಿ ಅನಿಸ್ತಾ ಇತ್ತು, ಇವಾಗ ಯಾಕೋ ಬೋರ್ ಆಗಿಬಿಟ್ಟಿತ್ತು. ಸರಿ ಫಾಸ್ಟ್ ಟ್ರ್ಯಾಕಲ್ಲಿ ಟ್ರೈ ಮಾಡೋಣ ಅಂಥೇಳಿ ಫಾಸ್ಟ್ ಟ್ರ್ಯಾಕಲ್ಲಿ ತೊಗೊಂಡೆ. You can see, so good, ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನಿಮಗೂ ಏನಾದರೂ ಈ ವಾಚ್ ಲಿಂಕ್ ಬೇಕು ಅಂತಂದರೆ ನಾನು ಅಲ್ಲಿ ಕೊಟ್ಟಿರ್ತೀನಿ, ಸೊ ನೀವು ಚೆಕ್ ಮಾಡ್ಬೋದು. ನನಗೀಗ ಹಾಕಿ ತೋರಿಸೋಷ್ಟೆಲ್ಲ ಟೈಮ್ ಇಲ್ಲ, ಬಟ್ ತುಂಬ ಚೆನ್ನಾಗಿದೆ ಗೈಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪ್ರೈಸ್ ಬಂದು ಅರೌಂಡ್ 2,900 ಸಮಥಿಂಗ್ ಆಯಿತು. ಬಟ್ ತುಂಬ ಚೆನ್ನಾಗಿದೆ. ನಿಮಗೂ ಬೇಕು ಅಂತಂದರೆ ನಾನು ಏನಪ್ಪ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಓಕೆ, ಫಾಸ್ಟ್ ಟ್ರ್ಯಾಕ್ ಬ್ರ್ಯಾಂಡ್ ಬಂದು ಫಾಸ್ಟ್ ಟ್ರ್ಯಾಕಿಂದು. ಹರಿಯಪ್ Ganavi, ಹರಿಯಪ್. ಇದಕ್ಕೆ 2 ಇಯರ್ಸ್ ಏನೋ ಗ್ಯಾರಂಟಿ ಕೊಟ್ಟಿದ್ದಾರೆ. ನಾವು ನಮ್ಮ ಚಿಲ್ಟಿದು ನೋಡಬೇಕು ಅಂತಂದರೆ ಈ ರೀತಿ ಒಂದು ಕ್ಯಾಪ್ ಇರೋ ಥರ. ಇವಳದ್ರಲ್ಲೂ ಏನೋ ಅಷ್ಟು ಆಪ್ಷನ್ಸ್ ಇರಲಿಲ್ಲ. ಸರಿ ಇದನ್ನು ತೊಗೊಳ್ಳೋಣ, ನನಗೆ ಇದು ಇಷ್ಟ ಆಯಿತು ಪಟ್ ಪಟ್ ಅಂತ ಫ್ಲೋರಲ್ ಪ್ರಿಂಟಿಂದು ಇದನ್ನು ತೊಗೊಂಡು ಬಂದಿದ್ದಾಯಿತು. ಇದಕ್ಕೆ ಅರೌಂಡ್ 800 900 ಇತ್ತು ಅನಿಸುತ್ತೆ. 800 ಇನ್ನೊಂದು, ಇದು ಬಂದುಬಿಟ್ಟು 950 ಅನ್ಕೋತೀನಿ. ಆ್ಯಂಡ್ ಹೇಮಂತ್ ಅವರು ಫುಟ್ವೇರ್ ಮತ್ತು Shukiಗೆ ಒಂದು ಬಾಟಾ ಶೋರೂಮಲ್ಲಿ ಒಂದು ಶೂಸು, ಸ್ಕೂಲ್ ಶೂಸು. ಮತ್ತು ಆಮೇಲೆ ನಾನು ಸ್ವಲ್ಪ ಬ್ಯುಸಿ ಆಗ್ಬಿಡ್ತೀನಿ ವರ್ಕಲ್ಲಿ, ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು ಇವಾಗಲೇ ತಂದಿಟ್ಕೊಬಿಟ್ಟೆ. ಶೂಸ್ ಚೆನ್ನಾಗಿದೆ ಅಲ್ಲ? ನನಗೇನೋ ಒಂಥರ ನನ್ನ ಮಗಳು ಸ್ಕೂಲ್ಗೆ ಹೋಗ್ಬಿಟ್ಟು ಶೂಸ್ ಎಲ್ಲ ಹಾಕೊಂಡು ಹೋಗ್ತಾಳೆ, ಏನೇನೋ ಫೀಲು. ಅದರಲ್ಲಿ 5200ರಲ್ಲಿ 200 ಉಳಿದಿತ್ತು. ಇದು ಬಂದ್ಬಿಟ್ಟು ಆ್ಯಕ್ಚುಲಿ 300, 299. ಸರಿ, ಇದೊಂದು ಪೌಚ್ ತೊಗೊಬಿಡೋಣ, ಇನ್ನು 200 ರೂಪಾಯಿ ಏನು ಮಿಕ್ಸೋದು ಅಂತಂದ್ಬಿಟ್ಟು ಆಮೇಲೆ ನಾವೇ ಇನ್ನೂ 100 ರೂಪಾಯಿ ಕಟ್ಬಿಟ್ಟು ತೊಗೊಂಡು ಬಂದಿದ್ದಾಯಿತು. ನಂಗೆ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಸರಿ, ಏನಕ್ಕಾದರೂ ಬೇಕಾಗುತ್ತೆ ಅಂದ್ಬಿಟ್ಟು ತೊಗೊಂಡ್ಬಿಟ್ಟೆ. ಹೇಮಂತ್ ಅವರ ಫುಟ್ವೇರ್ಸು, ಸಾರಿ ಹಿಂಗೆ ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ಇದು ಯಾವ ಬ್ರ್ಯಾಂಡು? ಕೋಡ್ ಅಂತೇಳಿ, ಬಟ್ ಚೆನ್ನಾಗಿದೆ, ತುಂಬ ಸಾಫ್ಟ್. ಇವ್ರಿಗೊಂದು ಚಪ್ಪಲಿ ಆಯಿತು, ಅದನ್ನು ತೊಗೊಂಡು ಬಂದ್ವಿ. ಅದಾದಮೇಲೆ ಮಿಸ್ಸಿಂಗ್ ಏನು ಅಂತಂದರೆ Shukiಗೆ ಸ್ಕೂಲ್ ಬ್ಯಾಸ್ಕೆಟು, ಬ್ಯಾಗ್ ಎಲ್ಲ ಬೇಕಾಗಿತ್ತಲ್ಲ, ಬ್ಯಾಗ್ ಮಾತ್ರ ನಂಗೆ ಸ್ಯಾಟಿಸ್ಫೈ ಆಗೋ ಥರ ಸಿಕ್ತು. ಬಟ್ ಇದು ಸಿಕ್ಕಿಲ್ಲ ಬ್ಯಾಸ್ಕೆಟ್. ನಂಗೆ ಪುಟ್ಟಾಣಿದು ಬೇಕು, ಚಿಕ್ಕದಾಗಿರಬೇಕು, ಒಂದು ವಾಟರ್ ಬಾಟಲ್ ಬಾಕ್ಸ್ ಇಟ್ಸ್ಬಿಟ್ಟು ಪುಟ್ಟಾಣಿಯಾಗಿ ಕಾಂಪ್ಯಾಕ್ಟಾಗಿರ್ಬೇಕು ನನಗೆ, ಆ ಥರ ಸಿಕ್ಕಿಲ್ಲ. ಸರಿ, ಇದು ನನಗೆ ಅವಳು ಬೆನ್ನಿಗೆ ಹಾಕಿ ನೋಡಿದ್ರೆ ಕರೆಕ್ಟಾಗಿ ಫಿಟ್ಟಿಂಗ್ ಆಗಿತ್ತು. ಸ್ಕೂಲ್ಸಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ದೊಡ್ಡ ದೊಡ್ಡ ಬುಕ್ಸನ್ನೇ ಕೊಡೋದು ಅಲ್ವಾ, ನೋಟಿಸ್ ಮಾಡಿರ್ತೀರ ಅನ್ಕೋತೀನಿ. ಚಿಕ್ಕ ಚಿಕ್ಕ ಬುಕ್ಸ್ ಕೊಡಲ್ಲ, ದೊಡ್ಡ ದೊಡ್ಡ ಬುಕ್ಕು ನೀಟಾಗಿ ಫಿಟ್ ಆಗಬೇಕು. ಆ ರೀತಿ ತೊಗೊಂಬಂದಿದ್ದೀನಿ. ಇದು ಫಿಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸೋ ಕ್ಯೂಟ್, ತುಂಬ ಚೆನ್ನಾಗಿದೆ ಇದು. ನಂಗೆ ತುಂಬ ಇಷ್ಟ ಆಯಿತು. I personally love it. ನನ್ನ ಮಗಳು ಕೂಡ ಸ್ಕೂಲ್ಗೆಲ್ಲ ಹೋಗ್ತಾವಳೆ, ಬ್ಯಾಗೆಲ್ಲ ತೊಗೊತಾ ಇದ್ದೀನಿ, ಶೂಸ್ ತೊಗೊತಾ ಇದ್ದೀನಿ ಅಂತ ಒಂಥರ ತಲೆಯಲ್ಲಿ. ಎನಿವೇಸ್, ಯಾವತ್ತಿದ್ರೂ ಹೋಗಲೇಬೇಕು ಅಂತಲೂ ಕೂಡ ಅನಿಸುತ್ತೆ. ಆಮೇಲೆ ಇನ್ನೊಂದು ನನ್ನ ಮಗಳು ಶಾಪಿಂಗ್ ಮಾಡಿದ್ಲು. ಅಷ್ಟರಲ್ಲಿ ಬಾಬಾ ಬಾಬಾ ಮಕ್ಕಳಲ್ಲಿ ಮಕ್ಕಳಾಗಿ ಹೋಗ್ತೀವಿ ಅಂತ ಹೇಳೋದು ಇದಕ್ಕೆ. ಎಷ್ಟು ಮುದ್ದಾಗಿ ಅವಳು, ಎಷ್ಟು ನನಗೆ ಇದು ಬೇಕೇ ಬೇಕು ಮಮ್ಮ, ನನಗೆ ಬಾಯ್ ಥರ ಬೇಡ, ಗರ್ಲ್ ಥರ ಬೇಕು, ನನಗೆ ಬಾಬಿ ಬೇಕು ಅಂತಂದ್ಬಿಟ್ಟು ಇದನ್ನು ತೊಗೊಂಡ್ಲು. ನನಗೆ ಇದಿಷ್ಟ ಆಯಿತು. ಸರಿ, ಇದು ನಾನು ಪಿಕ್ ಮಾಡಿದೆ. ಆಮೇಲೆ ಇನ್ನೊಂದು ತೊಗೊಂಡಿದ್ಲು, ಜಾತ್ರೆ ಇಲ್ಲೆಲ್ಲ ಫುಲ್ಲು ಹೂವು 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 ಇತ್ತು, ಅದು ಬೇಕು ಅಂತ ಹೇಳಿದ್ಲು. ನಾನು ಕೊಡಿಸಿಲ್ಲ. ಇದನ್ನು ಹಾಕ್ಕೊಂಡು ಅದು ಕೊಡಲ್ಲಂತೆ, ಮನೆ ಮುರಿದೋಗ್ಬಿಟ್ಟೈತೆ ಅಂತೆ ಅಂತ ಅಂದ್ಬಿಟ್ಟು ಏನೇನೋ ಡ್ರಾಮಾ ಮಾಡಿ ಇದನ್ನು ಫೈನಲಿ ತೊಗೊಂಡು ಬಂದೆ. ಇಷ್ಟ ಆಯಿತು ಶಾಪಿಂಗ್. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಾರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ. Then take care, bye bye, lots of love, bye.